ഈ സമയത്ത് രൂപേൻ ബ്രദറും ഷീല സിസ്റ്ററും മുന്നോട്ട് വന്നിട്ട് അവിടെ ലഭിച്ച വിടുതലുകൾ സാക്ഷ്യം സഭയിൽ പറയും.
ಈಗ ಅವರು ಸಿಸ್ಟರ್ ಇಬ್ಬರು ಅವರು ಬಂದು ಸಾಕ್ಷಿಗಳು ಹೇಳ್ತಾರೆ.
ಬನ್ನಿ.
ಬನ್ನಿ ಸಿಸ್ಟರ್, ಅವರು ಸಾಕ್ಷಿ ಟೆಸ್ಟ್ ಮನಿಯನ್ನು ಹೇಳಬೇಕಾಗಿ ವಿನಂತಿಸ್ತೇನೆ.
ಇವರಿಗೆ ದೊಡ್ಡ ಸಾಕ್ಷಿ ಇದೆ, ದೊಡ್ಡ ಸಾಕ್ಷಿ. ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಇಲ್ಲಿ.
ವೆಲ್ಯ ವಿಡದಲ್ಲಿ ನಡು
ಎವ್ರಿ ವೀಕ್ ವಿಡುದಲೆಗಳ.
ಎಲ್ಲ ವಾರವೂ ಅವರಿಗೆ ಬಿಡುಗಡೆ ನಡೀತಾ ಇದೆ.
അത് എനിക്ക് മനസ്സിൽ ഇവർക്ക് മാത്രം ഇങ്ങനെ വിടുതൽ കിട്ടുന്ന എന്താണെന്ന് ഞാൻ ആലോചിക്കുന്നത്.
ಪಾಸ್ಟರ್ ಕೂಡ ಆಲೋಚನೆ ಮಾಡಿದೆ, ಇವರಿಗೆ ಯಾಕೆ ಎಲ್ಲ ವಾರ ಬಿಡುಗಡೆ ನಡೀತಾ ಉಂಟು?
ಯಾಕೆ ವಾರ ವಾರ ಬಿಡುಗಡೆ?
ಏನದು ವಿಷಯ? ವಾರ ವಾರ ಒಂದೊಂದು ಬಿಡುಗಡೆ ನಡೀತಾ ಇದೆ.
ನೀವೇ ಹೇಳ್ಬಿಡಿ.
ಪ್ರೈಸ್ ಲಾರ್ಡ್ ಎಲ್ಲರಿಗೂ. ಅಂದರೆ ಫಸ್ಟ್ ನಾನು ಇಲ್ಲಿ ಶುರುವಿಗೆ ಸ್ಟಾರ್ಟ್, ನಾನು ಒಬ್ಬಳೇ ಬಂದದ್ದು. ಆಗ ನನಗೆ ಮನೆಯದು ತುಂಬ ತಾಪತ್ರೆ ಇತ್ತು. ಅಂದರೆ ನಾನು ಬೇರೆ ಮನೆಗೆ ಶಿಫ್ಟ್ ಆಗಬೇಕಿತ್ತು. ಇನ್ನೊಂದು ನನಗೆ ಆ ಮನೆ ಇಲ್ಲುವರ್ಲು ಅವರು ಓನರ್ ನನಗೆ ಲಾಯರ್ ನೋಟಿಸ್ ಕಟ್ಟಿಸಿದ್ದು ಸಡನ್ನಾಗಿ. ಆಗ ಮನೆ ತುಂಬ 4 ದಿವಸ ಇದೆ ಮನೆ ಬಿಡಲಿಕ್ಕೆ. ಫಸ್ಟ್ ಅದು ಇಲ್ಲಿ ಬಂದ ಮೇಲೆ ಫಸ್ಟ್ ಹೇಳಿದರು, 4 ದಿವಸದಲ್ಲಿ ನಿನಗೆ ಗುರುವಾರ ನೀನು ಮನೆ ಶಿಫ್ಟ್ ಮಾಡ್ತಿ ಅಂತೇಳಿದರು. ಆಗಲೇ ನಾನು ಗುರುವಾರದಲ್ಲಿ ಶಿಫ್ಟ್ ಮಾಡಿದೆ ಮನೆ, ನನಗೆ ಹೊಸ ಮನೆ ಸಿಕ್ಕಿತ್ತು. ಫಸ್ಟ್ ಅದು ನಾನು ಬಂದದ್ದು. ಸೆಕೆಂಡಾಗಿ ಇವನಿಗೆ ಕೆಲಸ ಇರಲಿಲ್ಲ, ನಾನು ಕೂಗಿಕೊಂಡೇ ಇಲ್ಲಿ ಬಂದದ್ದು. ಫಸ್ಟ್ ಇವನು ಸಹ ಬರಲಿಲ್ಲ, ನಾನು ಒಬ್ಬಳೇ ಬಂದದ್ದು. ಎರಡನೇ ವಿಷಯದಲ್ಲಿ ಅವನ ವಿಷಯದಲ್ಲಿ ಹೇಳಿದರು ನನಗೆ ಅವನಿಗೆ ಕೆಲಸ ಸಿಗ್ತದೆ ಅಂತೇಳಿ. ಆದರೆ ನನಗೆ ಆ ದಿವಸನೇ ಮನೆ ಶಿಫ್ಟ್ ಮಾಡುವ ದಿವಸನೇ ಒಂದು ಕೆಲಸ ಅವನಿಗೆ ದೇವರು ಕೊಟ್ಟರು. ಅದು ಒಳ್ಳೆ ಕೆಲಸನೇ.
Amen. Thank you Lord. Thank you Jesus.
ಅನಂತರ ಗಾಡಿ ಇರಲಿಲ್ಲ ನಮ್ಮ ಹತ್ರ, ಲೋನ್ ಸಿಕ್ಕುದಿಲ್ಲ ನಮಗೆ. ಎಲ್ಲಿ ಹೋದರೆ ನನಗೆ ಬ್ಯಾಂಕಲ್ಲಿ ರಿಜೆಕ್ಟೇ ಮಾಡೋದು, ನಾವು ಹೋಗ್ತೇವೆ ಹಿಂದೆ ಬರ್ತೇವೆ, ಹೋಗ್ತೇವೆ ಹಿಂದೆ ಬರ್ತೇವೆ. ಎರಡನೇದಾಗಿ ಲೋನಿಗೆ ತುಂಬ ತಾಪತ್ರೆ ಆಯ್ತು ನನಗೆ. ಮೂರನೇವಾಗಿ ಅವರು ಗಾಡಿಯವರು ಹೇಳಿದರು, ಬಾ ನೀನು ನಿನ್ನ ಆಧಾರ್ ಇಟ್ಕೊಂಡು ಬಾ, ನನ್ನ ಹತ್ರ ಏನು ಹಣ ಇಲ್ಲ, ನನ್ನ ಹತ್ರ ಝೀರೋ ಬ್ಯಾಲೆನ್ಸ್ ಇದೆ, ನನ್ನ ಹತ್ರ ಏನು ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ಅದಕ್ಕೆ ನೀನು ಅವರು ಹೇಳಿದ್ರು ಬಾ ನೀನು, ನಾನು ಲೋನ್ ಕೊಡಿಸ್ತೇನೆ ನಿಂಗೆ ಅಂದರೆ. ಅಲ್ಲಿ ಝೀರೋ ಅಮೌಂಟಲ್ಲಿ ಒಂದು ಬೈಕ್ ಅವನಿಗೆ ಕೊಡಿಸಿದ್ರು ದೇವರು.
ಸ್ತೋತ್ರ. Thank you Jesus.
ಆನಂತರ ಮೊನ್ನೆ ನಾನೆನಿಸಿದ್ದು ಗಾಡಿಯವರು ಹೇಳಿದರು, 6 ತಿಂಗಳು 7 ತಿಂಗಳಾಗ್ತದೆ ನಿನಗೆ ಇದು ಬರಲಿಕ್ಕೆ ಅಂತ, RC ಬರಲಿಕ್ಕೆ. ಆದರೆ ನಿನಗೆ ನಿನ್ನೆ ಸಂಜೆ ನನಗೆ RC ಬಂದು ಇವನ ಕೈಗೆ ನಾನು ಕೊಟ್ಟೆ.
Amen. Thank you Jesus.
6-7 ತಿಂಗಳಾಗ್ತದೆ ಎಲ್ಲರೂ ಇದು ಮಾಡಿದರು. ಆದರೆ ಸಹ ನನಗೆ ನಂಬಿಕೆ ಇರಲಿಲ್ಲ, 7 ತಿಂಗಳು 8 ತಿಂಗಳು ಆಗ್ತದೆ ಅಂತೇಳಿ RC ಬರಲಿಕ್ಕೆ. ನಿನ್ನೆ ಸಂಜೆ ಬಂದು ನನ್ನ ಹತ್ರ ಪೋಸ್ಟ್ಮ್ಯಾನ್ ಬಂದು RC ಕೊಟ್ಟರು. ಅದು ಒಂದು ಅದ್ಭುತ. ನನಗೆ ಎನಿಸಲಿಲ್ಲ ನಾನು RC ಬರ್ತದೆ ಅಂತೇಳಿ. ಅದು ಸಹ ನಿನ್ನೆ. ಮತ್ತು ಮಗಳ ವಿಷಯದಲ್ಲಿ, ಮಗಳು ಮಲಗ್ತಿರ್ಲಿಲ್ಲ, ಎಲ್ಲೆಲ್ಲಿ ಓಡ್ತಿದ್ಲು, ಎಲ್ಲೆಲ್ಲಿ ಗುಡ್ಡೆಗೆ ಆಚೆ ಈಚೆ, ಒಂದು ನಿದ್ದೆ ಅಂತ ಇಲ್ಲ, ನನಗೆ ಸಹ ನಿದ್ದೆ ಇಲ್ಲ. ಇಡೀ ದಿವಸ ಮಲಗ ಅವಳ ಒಟ್ಟಿಗೆನೇ ಕೂತ್ಕೊಳ್ಬೇಕಿತ್ತು. ಪಾಸ್ಟರ್ ಮೊನ್ನೆ ಮನೆಗೆ ಬಂದ ನಂತರ ಈಗ 11 ಗಂಟೆ ಒಳಗೆ ಏಳುವುದಿಲ್ಲ, ನಿದ್ದೆನೆ, ಬರೀ ನಿದ್ದೆನೆ.
ಅದು ನನಗೆ ಜೀವನದಲ್ಲಿ ಅದ್ಭುತನೇ ನನ್ನ ಜೀವನದಲ್ಲಿ ನಡೀತಾ ಇದೆ ಈಗ.
ದೇವರಿಗೆ ಸ್ತೋತ್ರ.
ശരി, ഓക്കെ. നിങ്ങൾ ഓൾമോസ്റ്റ് എല്ലാവർക്കും മനസ്സിലാക്കാണ്, എന്നാലും ജസ്റ്റ് ഓൺലൈൻ ചിലപ്പം കാണുന്നവർക്ക് മനസ്സിലാവാൻ വേണ്ടി മലയാളത്തിലൂടെ പറയാം. ഇവരിവിടെ ആദ്യം വന്നപ്പോൾ ഒത്തിരി ഓക്കെ പറയാം, ഒത്തിരി കരഞ്ഞുകൊണ്ടാണ് വന്നേ. ഒത്തിരി കരഞ്ഞ് ഒരു പ്രത്യേക ഇതിലാണ് വന്നത്. ഇപ്പോൾ എപ്പോഴും ചിരിച്ചുകൊണ്ടായിരിക്കുന്നത്. വീടിൻ്റെ വിഷയം പറഞ്ഞു. വീട് അവർക്ക് മാറാൻ ആഗ്രഹിച്ചു, വീട് കിട്ടുന്നില്ല. അപ്പോൾ അത് പ്രാർത്ഥിച്ചു. പറഞ്ഞ സമയത്തിനകത്ത് അവർക്ക് നല്ലൊരു വീട് കിട്ടി. അതുപോലെ രൂപൻ ബ്രദറിന് ജോലി, എവിടെ ജോലിക്ക് എടുത്താലും അവർ 2 ദിവസത്തിനകത്ത് പറഞ്ഞു വിടും. ഒരു മാസം തികച്ച് ജോലി ചെയ്യാൻ പറ്റത്തില്ല. അങ്ങനെ ഇരുന്ന സമയത്ത് വന്നു. ആ വന്ന സമയത്ത് ഒരാഴ്ച, ഒന്നോ രണ്ടാഴ്ചക്കകത്ത് ജോലി കിട്ടി. ജോലി കിട്ടി. അതല്ല, ആദ്യം 12,000 ആയിരുന്നു സാലറി. അത് അടുത്തത് 15,000 ആയി. അതിപ്പോൾ 30 അല്ല, 30,000 30,000 അല്ല ಈಗ.
Jesus, praise the Lord.
അത് നിങ്ങൾ ചിന്തിക്ക്, ഇത് ഇൻക്രീസ് ആകുന്നത് വർഷത്തിൽ ഒരിക്കലല്ല, ഓരോ മാസവും ഓരോ മാസവും ഇൻക്രീസ് ആകുക.
Amen. Thank you, Jesus.
12 15 ആയി, 15 30 ആയി.
Hallelujah. Thank you, Jesus.
അപ്പോൾ അതിനുശേഷം ഈ മകളുടെ വിഷയം പറഞ്ഞില്ല, 15 വർഷത്തോളം അಲ್വാ, ടോട്ടൽ 17 വർഷമായിത്തಲ್വാ മകള് വിഷയ. അത്രയും വർഷം അവർ ഉറങ്ങാതിരുന്നേ, ആ പെൺകുട്ടി ഉറങ്ങാതിരുന്നേ. ഇപ്പോൾ ആ പെൺകുട്ടി അത് പ്രാർത്ഥിച്ചു കഴിഞ്ഞിട്ടിപ്പോൾ ഉറക്കത്തോടെ ഉറക്കമാണ്.
Thank you, Jesus.
ചർച്ചിൽ അവർക്ക് കൊണ്ടുവരണമെന്നുണ്ട്, പക്ഷേ എഴുന്നേക്കത്തില്ല. 10-11 മണിയാവും എഴുന്നേക്കാൻ. ഇപ്പൊ ഇനി ഉറക്കം പോകാൻ പ്രാർത്ഥിക്കണം അടുത്ത. എന്നാൽ ഇനി ചർച്ചിൽ വരണമല്ലോ. ഇപ്പൊ ചർച്ചിൽ വരാൻ പറ്റുന്നില്ല. ഇപ്പോൾ ഉറക്കത്തോട് ഉറക്കുക, കാരണം 15 വർഷത്തെ ഉറക്കം അങ്ങ് ഉറങ്ങി തീർക്കുക. അപ്പോൾ അങ്ങനെ വലിയ വിടുതലുകളാണ് അവർക്ക് സംഭവിച്ചുകൊണ്ടിരിക്കുന്നത്. ഇനിയും ഒത്തിരി വിടുതലുകൾ ആ കുടുംബത്തിന് നടക്കാനുണ്ട്.
Amen.
നടക്കും. ഇവിടെ ഇരിക്കുന്ന ഓരോരുത്തർക്കും വിടുതലുകൾ നടക്കും. ആമേൻ.
Amen.